Hey, what's up guys, ಹೇಗಿದ್ದೀರಾ? Hope you guys doing great. So guys, Open A ಐನ ChatGPT ಕಡೆಯಿಂದ ಒಂದು important update and good news ಅಂತಲೇ ಹೇಳ್ಬೋದು. ಅದೇನು ಅಂತಂದರೆ, ಲೈಕ್ ನವೆಂಬರ್ ನಾಲ್ಕನೇ ತಾರೀಕಿನಿಂದ ಒಂದು ವರ್ಷದವರೆಗೆ ChatGPT Go ಏನಿದೆ ಅದು ಕಂಪ್ಲೀಟಾಗಿ ಫ್ರೀ ಆಫ್ ಕಾಸ್ಟು ಅಪ್ಗ್ರೇಡ್ ನಿಮಗೆ ಸಿಗಲಿದೆ. ಅಂದರೆ ಇವಾಗ ChatGPT ಗೋನ ನೀವು ಯೂಸ್ ಮಾಡಬೇಕು ಅಂತಂದರೆ ಕನಿಷ್ಠ ತ್ರೀ ನೈಂಟಿ ನೈನ್ ಅಂದರೆ ಫೋರ್ ಹಂಡ್ರೆಡ್ ರುಪೀಸ್ ಪೇ ಮಾಡಬೇಕಾಗುತ್ತೆ ಮಂತ್ಲಿ. ಅಂಥದ್ದು ನವೆಂಬರ್ ನಾಲ್ಕನೇ ತಾರೀಕಿನಿಂದ ಎಲ್ಲರಿಗೂ ಫ್ರೀ ಆಫ್ ಕಾಸ್ಟು ಸಿಗಲಿದೆ ಅಂದ್ಬಿಟ್ಟು ಇನ್ನು ಓಪನ್ ಎ ಐ ಅನೌನ್ಸ್ನ. ಸೊ ಬೇಸಿಕಲಿ ChatGPT ಅಂತಂದರೆ ನಿಮ್ಗೆಲ್ರಿಗೂ ಗೊತ್ತಿರ್ತದೆ, ಇದು ಓಪನ್ ಎ ಐನ ಒಂದು ಅಪ್ಗ್ರೇಡೆಡ್ ವರ್ಷನು. ಸೊ ಇದರಲ್ಲಿ ನೀವು ಏನೋ ಟೆಕ್ಸ್ಟ್ ಚಾಟ್ ಆಗ್ಬೋದು, ಕೋಡಿಂಗ್ ಆಗ್ಬೋದು, ಇನ್ನು ಸಮರೈಸ್, ಸೋಷಿಯಲ್ ಮೀಡಿಯಾ ಕಂಟೆಂಟ್ ಮಾಡೋದಾಗಲಿ, ಥಂಬ್ನೇಲ್ ಕ್ರಿಯೇಟ್ಸ್ ಮಾಡೋದಾಗಲಿ, ಅಥವಾ ಇನ್ನಿತರೆ ಯಾವುದೇ ನಿಮ್ಮ ಒಂದು ಕ್ವಶನ್ಸ್ಗಳಾಗಲಿ ಇದನ್ನು ನೀವು ಉಪಯೋಗನ ಮಾಡ್ತೀರಾ. ಆದರೆ ಈಗ ಅದನ್ನು ಯಾವ ರೀತಿ ಆ್ಯಕ್ಟಿವೇಟ್ ಮಾಡೋದು ಅಂತಂದರೆ, ನವೆಂಬರ್ ನಾಲ್ಕನೇ ತಾರೀಕಿನಿಂದ ಏನಿದೆ ನಿಮಗೆ ಅಪ್ಗ್ರೇಡ್ ಇದರಲ್ಲಿ ಹೋಗ್ಬಿಟ್ಟು G P T Go three ninety nine ಇವಾಗ ಏನು ತೋರಿಸ್ತಾ ಇದೆ, ಇದನ್ನು ನೀವು ಆವಾಗ ನವೆಂಬರ್ ನಾಲ್ಕನೇ ತಾರೀಕಿನಿಂದ ನೀವು ಅಲ್ಲಿ ನೋಡಿದ್ರೆ ಫ್ರೀ ಆ್ಯಕ್ಟಿವೇಟ್ ಅಂತ ಬರುತ್ತೆ. ಸೊ ಅದನ್ನು ನೀವು ಬಂದಿಲ್ಲ ಅಂತಂದರೆ ಒಂದು ಸರಿ ಅಪ್ಲಿಕೇಶನ್ ಅಪ್ಡೇಟ್ ಮಾಡಿಕೊಂಡು ತಿರ್ಗಿ ನೀವು ಗೋದ ಮೇಲೆ ಕ್ಲಿಕ್ ಮಾಡಿ ನೋಡಿದ್ರೆ ಅಲ್ಲಿ ಫ್ರೀ ಅಪ್ಡೇಟ್ ಬಂದಿರುತ್ತೆ. ಸೊ ಫ್ರೀನ ನೀವು ಆ್ಯಕ್ಟಿವೇಟನ್ನು ಮಾಡ್ಕೋಬೋದು. ಸೊ ಹಾಗೆ ಇದರಲ್ಲಿ ಏನೋ ವಿಡಿಯೋ ಐಡಿಯಾಸ್, ಲೈಕ್ ಏನೋ ಯೂಟ್ಯೂಬರ್ಗೆ ಇದು ತುಂಬಾ ಹೆಲ್ಪ್ ಆಗಲಿದೆ. ಯಾಕಂತಂದರೆ ಲೈಕ್ ಏನೋ ವಿಡಿಯೋ ಐಡಿಯಾಸ್ ಜನರೇಟ್ ಮಾಡೋದಾಗಲಿ, ಥಂಬ್ನೇಲ್ ಟೈಟಲ್ ಸಜೆಸ್ಟ್ ಮಾಡೋದಾಗಲಿ, ಏನೋ ಇಂಗ್ಲೀಷ್ ಟ್ರಾನ್ಸ್ಲೇಷನ್ಸು, ಕೋಡಿಂಗು ಅಥವಾ ಬ್ಲಾಗಿಂಗ್ ಹೆಲ್ಪು, ಸುಮಾರು ಏನೋ ಪ್ರೊಡಕ್ಟಿವ್ ಕೆಲಸಗಳನ್ನ ನೀವು ಇದರಲ್ಲಿ ಇದೆ ChatGPT ಗೋನಲ್ಲಿ ನೀವು ಮಾಡ್ಬೋದು. ಸೊ ಅದಕ್ಕಾಗಿ ಈ ಒಂದು ಗೋಲ್ಡನ್ ಚಾನ್ಸ್ ಏನಿದೆ ChatGPT Go one year free, ಅದನ್ನು ನವೆಂಬರ್ ನಾಲ್ಕನೇ ತಾರೀಕಿನಿಂದ ನೀವು ಆ್ಯಕ್ಟಿವೇಟ್ ಮಾಡಿಕೊಂಡು ಒಂದು ವರ್ಷ ಈ ಒಂದು ಏನೋ ChatGPT ಗೋನ ಲಾಭನ ನೀವು ಪಡಿಬಹುದು ಗೈಸ್. ಓಕೆ, I hope ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ hit the like button, share the video, subscribe to the channel. ಮತ್ತೆ ಸಿಗೋ ಒಂದು ಯೂಸ್ಫುಲ್ ಅಲ್ಲಿವರು. Take care, bye.